ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗರುಡ ಮತ್ತು ಮಲ್ಲಿಕಾರ್ಜುನ್ ಕಾರಲ್ಲಿ ಬರ್ತಿರ್ತಾರೆ. ಮಾವ ಮಣ್ಣಲ್ಲಿ ಬಿದ್ದಾಯಿತು, ಗೋರಿ ಕೊಟ್ಟದಷ್ಟೇ ನಮ್ಮ ಕೆಲಸ ಅಂತಾನೆ ಮಲ್ಲಿ. ಆಗ ಎದುರುಗಡೆ ಮಹಾದೇವನ ಕಾರ್ ಬಂದು ನಿಲ್ಲುತ್ತೆ. ಎಲ್ಲರೂ ಕಾರಿಂದ ಇಳಿದು ಎದುರು ಬದುರಾಗಿ ನಿಂತ್ಕೋತಾರೆ. ನೋಡು ಬಾವ, ಊರು ನೋಡೋ ಹಾಗೆ ನನ್ನ ತಂಗಿ ಮದುವೆ ಮಾಡ್ತೀನಿ, ತುತ್ತೂರಿ ಊರ್ತೀನಿ, ರಾತ್ರಿನ ಹಗಲು ತರಹ ಬೆಳಗ್ತೀನಿ ಅಂದಿದ್ದ ಮಹಾದೇವನ ಮುಖದಲ್ಲಿ ಇವತ್ತು ನೋವು ಹರಿದು ಊರು ಬಾಗಿಲಾಗಿದೆ. ಎಲ್ಲೋ ಸುಟ್ಟು ಸ್ಮೆಲ್ ಬರ್ತಿದೆ ಅಲ್ವಾ ಅಂತಾನೆ ಗರುಡ. ಹೋಗಲಿ ಬಿಡು ಗರುಡ, ಕೆಳಕ್ಕೆ ಬಿದ್ದವನು ಮೇಲೆ ಕೆಲಸ ಮಾಡಬೇಕು, ಅದನ್ನು ಬಿಟ್ಟು ಕಾಲಲ್ಲಿ ತುಳಿದು ಮಣ್ಣು ಮಾಡಬಾರ್ದು ಅಂತಾನೆ ಮಲ್ಲಿ. ಕೈ ಹಿಡಿದು ಎತ್ತೋಕೆ ನನ್ನ ಕೊನೆ ಕೈನೇ ಕತ್ತರಿಸ್ಬಿಟ್ಟವನೇ ಅಂತಾನೆ ಗರುಡ. ಆ ವಿಷಯ ಮುಗಿದ ಮೇಲೆ ಗರುಡನೇ ಸೀದಾ ಸ್ಮಶಾನಕ್ಕೆ ಹೋಯ್ತದಂತೆ. ಯಾಕ್ರಲ್ಲ ಸುಮ್ಮನೆ ನನ್ನ ಕೆಣಕಿ ಕೊಲೆ ಆಯ್ತೀರಾ, ಮರ್ಯಾದೆಯಿಂದ ಜಾಗ ಬಿಟ್ಟು ಜೀವನ ಉಳಿಸ್ಕೊಳ್ಳಿ ಅಂತಾನೆ ಮಹಾದೇವ. ನನ್ನ ಜೀವ ತೆಗೆಯೋದು ಅಂದರೆ ಬಾಟಲ್ ಓಪನ್ ಮಾಡ್ದಂಗೆ ಅಂದ್ಕೊಂಡಿದ್ಯಾ, ನಾವು ಕೈಗೆ ಬಳೆ ತೊಟ್ಟಿಲ್ಲ ಅಂತಾನೆ ಮಲ್ಲಿ. ಖಡ್ಗ ತೊಟ್ಟು ಮಾತ್ರಕ್ಕೆ ನೀನು ಗಂಡ್ಗಲಿ ಆಗಲ್ಲ, ಗುಂಡಿಗೆ ಇರಬೇಕು, ಗುಂಡ್ಗಿಲಿ ದಮ್ ಇರಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳ್ದಂಗೆ ನಡ್ಕೊಂಡವ್ರು ಮಾತ್ರ ಹಿಂಗೆಲ್ಲ ಮಾತಾಡಬೇಕು. ಏಯ್ ಮಲ್ಲಿ, ಈ ಮಹಾದೇವ ಮಾತು ಕೊಟ್ಟರೆ ಮುಗೀತು ಅನ್ನೋದು ಮರ್ತೋಯ್ತಾ ಅಂತಾನೆ ಮಹಾದೇವ. ನೀನು ಮಾಡಿದ್ದನ್ನು ಯಾವುದನ್ನು ಮರೆಯಲ್ಲ ಮಹಾದೇವ. ನಿನ್ನ ತಂಗಿ ನೋಡೋಕೆ ಗಂಡಿನ ಕಡೆಯವರು ಬಂದು ಹಾಗೆ ಹೋದ್ರಂತೆ, ಯಾಕೆ ಏನಾಯಿತು, ಸಂಬಂಧ ಕೂಡಲಿಲ್ವಾ ಅಥವಾ ಮಾತು ಬರಲ್ಲ ಅಂತ ಹಾಗೆ ಹೋಗ್ಬಿಟ್ರಾ ಅಂತ ಮಲ್ಲಿ ನಗ್ತಾನೆ. ನಮ್ಮಮ್ಮ ನನ್ನ ಮಾತಲ್ಲಿ ಕಟ್ಟು ಹಾಕದೆ ಹೋಗಿದ್ದಿದ್ರೆ ಇಷ್ಟೊತ್ತಿಗೆ ನಿಮ್ಮ ಫೋಟೋಗೆ ಹಾರ ಹಾಕಿ ತಿಥಿ ಮಾಡಿ ಗೋರಿನೂ ಕಟ್ಬಿಡ್ತಿದ್ದೆ. ಜೀವ ಉಳಿದು ಹೋಯ್ತಲ್ಲ ಅಂತ ಖುಷಿ ಪಟ್ರಲ್ಲ, ಯಾಕೆ ಆ ದೇವ್ರು ಕೊಟ್ಟಿರೋ ಎರಡನೇ ಅವಕಾಶನ ಹಾಳು ಮಾಡ್ಕೊಂಡಿರಾ? ನೋಡಿರಿ, ಇದೇ ಮೊದಲು ಇದೇ ಕೊನೆ. ಇನ್ನೊಂದು ಕಿತ್ತ ನನ್ನ ತಂಗಿ ಜೀವನದ ಬಗ್ಗೆ ಮಾತಾಡಿದರೆ ಸಿಗ್ದು ತೋರಣ ಕಟ್ತೀನಿ ಅಂತಾನೆ ಮಹಾದೇವ. ಇನ್ನೆಲ್ಲಿದ್ದು ನಿನ್ನ ತಂಗಿ ಜೀವನ, ಗಂಡಿನ ಕಡೆಯವರು ಹೋಗೈತಲ್ಲ ಅಂತಾನೆ ಗರುಡ. ಊರಿಗೊಬ್ಬನೇ ಸೂರಯ್ಯನ, ಏಯ್ ನನ್ನ ತಂಗಿ ಮೆಚ್ಚೋ ಹುಡುಗ ಎಲ್ಲೇ ಇರಲಿ ನಾನು ಕರ್ಕೊಂಡು ಬಂದು ಮದುವೆ ಮಾಡಿಸ್ತೀನಿ ಅಂತಾನೆ ಮಹಾದೇವ. ನಿನ್ನ ತಂಗಿನ ಯಾರಿಗಾದರೂ ಮದುವೆ ಮಾಡಿಕೊಡು, ಆದರೆ ಅವಳು ಜೀವನದಲ್ಲಿ ನೆಮ್ಮದಿಯಾಗಿ ಇರೋಕ್ಕೆ ಚಾನ್ಸೇ ಇಲ್ಲ, ಯಾಕೆ ಹೇಳು, ಇರೋದಕ್ಕೆ ನಾನು ಬಿಡಲ್ಲ ಅಂತಾನೆ ಗರುಡ. ಆಗ ಮಹಾದೇವ ಅವನ ಕುತ್ತಿಗೆಗೆ ಕೈ ಹಾಕ್ತಾನೆ. ಮಹಾದೇವ ಬಿಡು, ಮಹಾದೇವ ಬಿಡು ಅಂತ ಮಲ್ಲಿಕಾರ್ಜುನ ಕೂಗ್ತಾನೆ. ಆಗ ಅಮ್ಮ ಮಾತಾಡಿದ್ದು ನೆನಪಾಗುತ್ತೆ ಮಹಾದೇವನಿಗೆ. ಕೈನ ಬಿಡ್ತಾನೆ. ನಾನು ಹೊಡೆಯೋ ಏಟಿಗೆ ಮೈಯಲ್ಲಿರೋ ಮೂಳೆ ಎಲ್ಲ ಪುಡಿ ಪುಡಿಯಾಗಿ ಬೇರೆ ಕಡೆ ಶಿಫ್ಟ್ ಆಗಿಬಿಡಬೇಕು. ಆಮೇಲೆ ದೇವರಿಗೆ ತಲೆ ಕೆಟ್ಟು ಹೋಗಬೇಕು, ನಾನು ಯಾಕೆ ಇವನ್ನ ಸೃಷ್ಟಿ ಮಾಡಿದೆ ಅಂತ. ಬಾಲ ಮುದ್ರಕೊಂಡು ಬಿದ್ದಿದ್ರೆ ಬದುಕತ್ಯಾ, ಇಲ್ಲ ಅಂದರೆ ಇದೇ ಕೈನಲ್ಲಿ ನೆಗ್ದೋಯ್ತೀಯ. ಏಯ್ ಮಲ್ಲಿ, ಕರ್ಕೊಂಡೋಗ್ಲಾ ಅವನ್ನ, ಇಲ್ಲೇ ಇದ್ದರೆ ನನ್ನ ಕೈ ಹೆಣ ಆಗಿಬಿಡ್ತಾನೆ. ಮಹಾದೇವನ ಮಾತು ಅಂದರೆ ಮಾತು, ಹೋಗಲೇ ಅಂತ ಅವನ್ನ ತಳ್ಳಿ ಅಲ್ಲಿಂದ ಹೋಗ್ತಾನೆ ಮಹಾದೇವ. ಅದನ್ನೆಲ್ಲ ಕಿಟ್ಟಿ ನೋಡ್ತಾ ಸ್ಮೈಲ್ ಮಾಡ್ತಾನೆ. ಈಚೆ ಪ್ರೇಮ ಪಂಚಮಿ ಹತ್ರ, ಪಂಚಮಿ ಹಾಗೆಲ್ಲ ಹಠ ಮಾಡಬಾರ್ದು, ಒಂದೇ ಒಂದು ತುತ್ತು ತಿನ್ನು ಅಂತಾರೆ. ಸ್ವಲ್ಪ ತಿನ್ನು ಪಂಚಮಿ, ಮನಸ್ಸಿಗೆ ನೋವಾಗಿದೆ ಅಂತ ಹೊಟ್ಟೆಗೆ ಮೋಸ ಮಾಡ್ಕೋಬಾರ್ದು, ಜಾಣೆ ಅಲ್ವಾ, ತಿನ್ನಮ್ಮ ಅಂತಾಳೆ ಕಾವ್ಯ.
ಕಲ್ಯಾಣಿ ಅಲ್ಲೇ ಬೇಜಾರಿಂದ ಕೂತಿರ್ತಾನೆ. ಸ್ವಲ್ಪ ತಿನ್ನು ಅಂತಾಳೆ ಪ್ರೇಮ. ಆಗ ಮಹೇಶ್ವರಿ ಬಂದು ದೂರದಿಂದ ಅವರನ್ನು ನೋಡ್ತಾ, ಆಹಾ, ಅಮ್ಮ ಮಗ ಹೀಗೆ ಮಂಕಾಗಿರೋದನ್ನು ನೋಡೋಕ್ಕೆ ಅದೆಷ್ಟು ಖುಷಿಯಾಗುತ್ತೋ, ಇವ್ರು ಯಾವತ್ತೂ ಹೀಗೆ ಇರಬೇಕು, ಸಂತೋಷ ಅನ್ನೋದು ಯಾವುದೇ ಕಾರಣಕ್ಕೂ ಇವ್ರ ಹತ್ರನೂ ಸುಳಿಬಾರ್ದು ಅಂತ ಯೋಚನೆ ಮಾಡ್ತಾಳೆ. ಆಗ ಕಿಟ್ಟಿ ಮಹೇಶ್ವರಿಗೆ ಕಾಲ್ ಮಾಡಿ, ಅಕ್ಕ ಆ ಮಹಾದೇವ ಮಲ್ಲಿ ಮತ್ತು ಗರುಡನ ಜೊತೆ ಜಗಳ ಆಡ್ತಿರೋದನ್ನು ನಾನು ಇವತ್ತು ನೋಡಿದೆ ಅಂತಾನೆ. ಹೌದೇನೋ, ಅವನೇನು ಅನಾಹುತ ಮಾಡ್ಕೊಳ್ಳಿಲ್ವಾ ಅಂತಾರೆ ಮಹೇಶ್ವರಿ. ಗರುಡನ ಕತ್ತನ್ನು ಮೇಲಕ್ಕೆ ಎತ್ತಿದ್ದ ಅಕ್ಕ, ಆದರೆ ಅವನ ಅಮ್ಮನ ನೆನಪಾಯ್ತು ಅನಿಸುತ್ತೆ, ಬಿಟ್ಬಿಟ್ಟ ಅಕ್ಕ, ಅವನಿಗೆ ಸರಿಯಾಗಿ ವಾರ್ನ್ ಮಾಡ್ದ ಅಂತಾನೆ ಕಿಟ್ಟಿ. ಇಷ್ಟು ಕಿಡಿ ಸಾಕು, ಈ ಕಿಡಿಯಿಂದ ದೊಡ್ಡದಾಗಿ ಬೆಂಕಿ ಹಚ್ಬೋದು ನಾವು ಅಂತಾರೆ ಮಹೇಶ್ವರಿ. ಅದು ಹೇಗಕ್ಕ ಅಂತಾನೆ ಕಿಟ್ಟಿ. ಹೊಸದಾಗಿ ಬಂದಿದ್ದಾನಲ್ಲ ಪೊಲೀಸ್ ಆಫೀಸರ್, ಕಾವ್ಯನ ಕ್ಲಾಸ್ಮೇಟು, ಹೇಗೂ ಅವನಿಗೆ ನಮ್ಮ ಮಹಾದೇವನ ಕಂಡ್ರೆ ಆಗಲ್ಲ. ಇವನೇ ಕೂಡ ಮೊನ್ನೆ ಅವನ ಮನೆಗೆ ಬಂದಾಗ ಚೆನ್ನಾಗಿ ಅವಮಾನ ಮಾಡಿ ಕಳಿಸಿದ್ದಾನೆ. ಅವನು ಒಂದೇ ಒಂದು ಅವಕಾಶಕ್ಕೋಸ್ಕರ ಕಾಯ್ತಿದ್ದಾನೆ. ಅವರಿಬ್ಬರ ಮಧ್ಯೆ ಇರೋ ವೈರತ್ವನ ನಾವು ಬೆಳೆಸ್ಕೋಬೇಕು ಕಿಟ್ಟಿ ಅಂತಾರೆ ಮಹೇಶ್ವರಿ. ಹೇಗಕ್ಕ ಬಳಸ್ಕೊಳ್ಳೋದು ಅಂತಾನೆ ಕಿಟ್ಟಿ. ನಮ್ಮ ಮಹಾದೇವ ಆ ಗರುಡ ಮಲ್ಲಿಗೆ ಹಾಕಿರೋ ಧಮಕಿನ ನಾವು ನಿಜ ಮಾಡಿಬಿಟ್ರೆ ಆ ಪೊಲೀಸ್ಗೆ ಈ ಮಹಾದೇವನ ಹಿಡಿಯೋಕೆ ಒಂದೇ ಒಂದು ಅವಕಾಶ ಮಾಡಿಕೊಟ್ರೆ ಅಂತಾರೆ ಮಹೇಶ್ವರಿ. ಅಕ್ಕ, ಖತರ್ನಾಕ್ ಐಡಿಯಾ ಇದು, ಸೂಪರ್ ಆಗಿದೆ, ಮಹಾದೇವ ಸತ್ತ ನಮ್ಮ ಕೈನಲ್ಲಿ ಅಂತಾನೆ ಕಿಟ್ಟಿ. ಏಯ್ ಕಲ್ಯಾಣಿ, ಆ ದಡ್ಡಿ ಪ್ರೇಮನ ನನ್ನ ಮಗನಿಗೆ ಮದುವೆ ಮಾಡಿಸಿ ಅವನ ಜೀವನನೇ ಹಾಳು ಮಾಡಿಬಿಟ್ಟೆ ಅಲ್ವಾ ನೀನು? ನೋಡ್ತಾ ಇರು, ನಾನು ನಿನ್ನ ಮಗನ ಜೀವನನ, ನಿನ್ನ ಇಡೀ ಸಂಸಾರನ ಹೇಗೆ ನಾಶ ಮಾಡ್ತೀನಿ ಅಂತ ಅಂತಾರೆ ಮಹೇಶ್ವರಿ. ಈಚೆ ಪ್ರೇಮ ದೇವಸ್ಥಾನಕ್ಕೆ ನಡ್ಕೊಂಡು ಬರ್ತಿರ್ತಾಳೆ. ಆಗ ರಾಮ್ ಕಾರಲ್ಲಿ ಬಂದು ಪ್ರೇಮ ಅಂತ ಕಾರನ್ನು ನಿಲ್ಲಿಸಿ ಕೆಳಗಿಳಿದು, ಪ್ರೇಮ ಎಲ್ಲಿ ಹೋಗ್ತಿದ್ಯಾ ಅಂತಾನೆ. ದೇವಸ್ಥಾನಕ್ಕೆ ಅಂತಾಳೆ ಪ್ರೇಮ. ಸರಿ ಬಾ, ನಾನೇ ಡ್ರಾಪ್ ಮಾಡ್ತೀನಿ ಅಂತಾನೆ ರಾಮ್. ಆಗ ಪ್ರೇಮ, ಇದು ನನ್ನ ಕನಸಾ ಅಥವಾ ಭ್ರಮೆನಾ ಅಂತಾಳೆ. ಏನು ಭ್ರಮೆ ಅಂತಾನೆ ರಾಮ್. ಅಲ್ಲ, ನೀನು ದೇವಸ್ಥಾನದವರೆಗೆ ಬಿಟ್ಟು ಬರ್ತೀನಿ ಅಂತ ಹೇಳ್ತಿದ್ಯಲ್ಲ, ಸತ್ಯನಾ ಅಂತಾಳೆ ಪ್ರೇಮ. ಸತ್ಯನೇ, ಹೇಗಿದ್ರೂ ಹಾಸ್ಪಿಟ್ಲಿಗೆ ಹೋಗ್ತಿದ್ದೀನಲ್ವಾ, ಆನ್ the way ತಾನೇ ದೇವಸ್ಥಾನ ಇರೋದು, ಬಾ ಅಂತಾನೆ ರಾಮ್. ಪ್ರೇಮ ಖುಷಿಯಿಂದ ಕಾರಲ್ಲಿ ಕೂತ್ಕೋತಾಳೆ, ನಗ್ತಾಳೆ. ಯಾಕೆ ನಗ್ತಿದ್ಯಾ ಅಂತಾನೆ ರಾಮ್. ರಾಮ್, ನಿನ್ನ ಆಸ್ಪತ್ರೆ ದಾರಿನೇ ಬೇರೆ, ದೇವಸ್ಥಾನಕ್ಕೆ ಹೋಗೋ ದಾರಿನೇ ಬೇರೆ ತಾನೇ. ನೀನು ಆಸ್ಪತ್ರೆಗೆ ಹೋಗೋ ದಾರೀಲಿ ದೇವಸ್ಥಾನ ಇದೆ ಅಂದ್ಯಲ್ಲ, ಅದಕ್ಕೆ ನಗು ಬಂತು ಅಂತಾಳೆ ಪ್ರೇಮ. ದೇವಸ್ಥಾನದಲ್ಲಿ ಹತ್ತಿರದಲ್ಲೇ ಇರೋದಲ್ವಾ, ಅದಕ್ಕೆ ಡ್ರಾಪ್ ಮಾಡ್ತೀನಿ ಅಂದೆ ಅಂತಾನೆ ರಾಮ್. ನಾನು ನಡ್ಕೊಂಡು ಹೋಗ್ತಿರೋದನ್ನು ನೋಡಿ ರಾಮ್ಗೆ ಕಷ್ಟ ಆಯಿತೋ ಏನೋ ಅಂತ ಪ್ರೇಮ ಯೋಚನೆ ಮಾಡ್ತಾಳೆ. ಏನು ಹಾಗೆ ನೋಡ್ತಿದ್ಯಾ ಅಂತಾನೆ ರಾಮ್. ನಾನಾ ಅಂತಾಳೆ ಪ್ರೇಮ. ಕಾರಲ್ಲಿ ನಿನ್ನ ಜೊತೆ ನಾನು ಬಿಟ್ಟರೆ ಬೇರೆ ಯಾರಿದ್ದೀನಿ ಅಂತಾನೆ ರಾಮ್. ಅದು ಆಚೆ ಬಿಲ್ಡಿಂಗ್ ನೋಡ್ತಿದ್ದೆ ಅಂತಾಳೆ ಪ್ರೇಮ. ಬಿಲ್ಡಿಂಗಾ ಅಂತಾನೆ ರಾಮ್. ಆಗ ಪ್ರೇಮ ಜೋರಾಗಿ ನಗ್ತಾಳೆ. ಏಯ್, ನಾನೇನಾದರೂ ಜೋಕ್ ಮಾಡಿದ್ನಾ ಅಂತಾನೆ ರಾಮ್. ಇಲ್ಲ, ನೀನು ಬಿಲ್ಡಿಂಗ್ಸ್ ಅಂತ ಅಂದಾಗ ರಾಗ ಹೇಳ್ದಿಯಲ್ಲ, ನನಗೆ ಆ ಕನಸು ನೆನಪಾಯಿತು ಅಂತಾಳೆ ಪ್ರೇಮ. ರಾಮ್ ಕೂಡ ನಗ್ತಾ ತರಲೆ ಅಂತಾನೆ. ಒಳ್ಳೆ ಕತೆ ಆಯಿತು. ಯೂಶ್ವಲಿ ನೀನು ಶುಕ್ರವಾರ ಮಾತ್ರ ದೇವಸ್ಥಾನಕ್ಕೆ ಹೋಗೋದು, ಇವತ್ತೇನು ಹೋಗ್ತಿದ್ಯಾ ಅಂತಾನೆ ರಾಮ್. ಹಾಗೆ ಸುಮ್ಮನೆ ಹೋಗಬೇಕು ಅನ್ನಿಸ್ತು ಹೋಗ್ತಿದ್ದೀನಿ ಅಂತಾಳೆ ಪ್ರೇಮ. ಯಾಕೆ ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ಯಾ ಅಂತಾನೆ ರಾಮ್. ಇಲ್ಲಪ್ಪ, ಒಂದು ಹರಕೆ ಕಟ್ಕೊಂಡಿದ್ದೆ ಅಂತಾಳೆ ಪ್ರೇಮ. ಯಾರಿಗೋಸ್ಕರ ಅಂತಾನೆ ರಾಮ್. ನಿನಗೋಸ್ಕರ ರಾಮ್. ಮಿನಿಸ್ಟ್ರಿಂದ ಅಷ್ಟೊಂದು ತೊಂದರೆ ಆಗಿತ್ತಲ್ಲ ರಾಮ್, ಅವರಿಂದ ನಿನಗೇನು ಅಪಾಯ ಆಗಬಾರ್ದು ಅಂತ ಹರಕೆ ಕಟ್ಕೊಂಡಿದ್ದೆ. ಆದರೂ ಅಂಥ ದೊಡ್ಡ ತೊಂದರೆನ ದೇವರಿಂದ ಮಾತ್ರ ಸರಿ ಮಾಡೋಕ್ಕೆ ಸಾಧ್ಯ ಅಲ್ವಾ ಅಂತಾಳೆ ಪ್ರೇಮ. ಹ್ಞೂ, ಯಾವ ಹರಕೆ ಮಾಡ್ಕೊಂಡಿದ್ಯಾ ಅಂತಾನೆ ರಾಮ್. ಅದನ್ನು ಹೇಳಬಾರ್ದು ಅಂತಾಳೆ ಪ್ರೇಮ. ಸರಿ ಅಂತಾನೆ ರಾಮ್. ಈಚೆ ಕಿಟ್ಟಿ ಹತ್ರ ಒಂದಿಷ್ಟು ರೌಡಿಗಳು ಬರ್ತಾರೆ. ಏನು ಫೋನ್ ಮಾಡಿದ್ದು ಅಂತಾರೆ. ಒಬ್ಬನ ಕತೆ ಮುಗಿಸ್ಬೇಕಿತ್ತು, ಆಗುತ್ತೆ ತಾನೆ ಅಂತಾನೆ ಕಿಟ್ಟಿ. ಯಾರವನು ಅಂತಾನೆ ರೌಡಿ. ಇವ್ರ ಹತ್ರ ಒಂದು ಕೈ ಇಲ್ಲ, ಈಸಿಯಾಗಿ ಹೊಡೆದಾಕ್ಬೋದು ಅಂತ ಗರುಡನ ಫೋಟೋನ ತೋರಿಸ್ತಾನೆ ಕಿಟ್ಟಿ. ಹೊಡೆದು ಹಾಕಬೇಕು ಅಂದಮೇಲೆ ಒಂದು ಕೈ ಇದ್ರೇನು ಎರಡು ಕೈ ಇದ್ರೇನು ಹೊಡೆದು ಹಾಕೋದೇನೆ, ಆದರೆ ಹೊಡೆದು ಹಾಕಿದ ಮೇಲೆ ಒಂದಿಷ್ಟು ಜವಾಬ್ದಾರಿಗಳಿರುತ್ತಣ್ಣ ಅಂತಾನೆ ರೌಡಿ. ಸಿಕ್ಕಾಕೊಂಡ್ರೆ ಪೊಲೀಸ್ ಅರೆಸ್ಟ್ ಮಾಡ್ತಾರೆ ಅಂತ ಭಯನ? ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ಮಹಾದೇವ ಅಂತ ಯಾರಂತ ಗೊತ್ತಿಲ್ವಾ ಅಂತಾನೆ ಕಿಟ್ಟಿ. ನೋಡಿದ್ದೀನಿ, ತಲೆ ಕೆಟ್ಟರೆ ಮನುಷ್ಯನೇ ಅಲ್ಲ ಅಂತಾನೆ ರೌಡಿ. ಅವನು ಗರುಡನ ಸಾಯಿಸ್ತೀನಿ ಅಂತ ಬೆದರಿಕೆ ಹಾಕಿದ್ದಾನೆ. ಈಗ ಗರುಡ ಸತ್ತರೆ ಆರೋಪ ನಿನ್ನ ಮೇಲೆ ಬರಲ್ಲ, ಆ ಮಹಾದೇವನ ಮೇಲೆ ಬರುತ್ತೆ. ನೀವು ನಿಮ್ಮ ಕೆಲಸನ ಮುಗಿಸಿ, ಆರೋಪ ಮಹಾದೇವನ ಮೇಲೆ ಬರೋ ಥರ ನಾನು ಮಾಡ್ಕೋತೀನಿ ಅಂತಾನೆ ಕಿಟ್ಟಿ. ಎಲ್ಲಿ ಸಿಗ್ತಾನೆ ಬಕ್ರ ಅಂತಾನೆ ರೌಡಿ. ಬನ್ನಿ ನನ್ನ ಜೊತೆ ಅಂತ ಕಿಟ್ಟಿ ಗಾಡಿ ಸ್ಟಾರ್ಟ್ ಮಾಡ್ತಾನೆ. ರೌಡಿಗಳು ಹೋಗ್ತಾರೆ. ಈಚೆ ದೇವಸ್ಥಾನಕ್ಕೆ ರಾಮ್ ಪ್ರೇಮನ ಕರ್ಕೊಂಡು ಬರ್ತಾನೆ. ಕಾರಿಂದ ಪ್ರೇಮನ ಇಳಿಸಿ ನಾನು ಹೊರಡ್ತೀನಿ ಬಾಯ್ ಅಂತಾನೆ. ಇಲ್ಲಿ ತನಕ ಬಂದಿದ್ಯಾ, ದೇವಸ್ಥಾನದ ಒಳಗೆ ಬರ್ಬೋದಲ್ವಾ ಅಂತಾಳೆ ಪ್ರೇಮ. ನೆಕ್ಸ್ಟ್ ಟೈಮ್ ಬರ್ತೀನಿ, ಈಗ ಅರ್ಜೆಂಟ್ ಕೆಲಸ ಇದೆ ಅಂತಾನೆ ರಾಮ್. ಸರಿ, ಹುಷಾರಾಗಿ ಹೋಗ್ಬಿಟ್ಟು ಬಾ ಅಂತ ಪ್ರೇಮ ಹೋಗ್ತಾಳೆ. ರಾಮ್ ಕಾರಲ್ಲಿ ಕೂತ್ಕೊಂಡು ಕಾರನ್ನು ಟರ್ನ್ ಮಾಡುವಾಗ ಅವತ್ತು ಕೋರ್ಟಲ್ಲಿ ಪ್ರೇಮಗೆ ವಿರುದ್ಧವಾಗಿ ಮಾತಾಡಿದ್ದ ಲಾಯರ್ ಸ್ಕೂಟರಿಂದ ಇಳಿಯೋದನ್ನು ನೋಡಿ, ಇವನು ಅದೇ ಲಾಯರ್ ಅಲ್ವಾ, ಪ್ರೇಮನ ಫೇಕ್ ಬಾಯ್ ಫ್ರೆಂಡ್ ಅಂತ ಕರ್ಕೊಂಡು ಬಂದು ಪ್ರೇಮನ ಹೆಸರಲ್ಲಿ ಕಳಂಕ ತಂದವನು ಇವನೇ ಅಲ್ವಾ ಅಂತ ಯೋಚನೆ ಮಾಡ್ತಾನೆ ರಾಮ್. ಆಗ ರಾಮ್ ಕಾರನ್ನು ಲಾಯರ್ ಗಾಡಿ ಹತ್ರನೇ ನಿಲ್ಲಿಸಿ ಲಾಯರ್ ಹಿಂದೆನೇ ಹೋಗ್ತಾನೆ. ಈಚೆ ಕಿಟ್ಟಿ ರೌಡಿಗಳನ್ನು ಒಂದು ಜಾಗಕ್ಕೆ ಕರ್ಕೊಂಡು ಬಂದು, ನೋಡು ಅದೇ ಗರುಡನ ಮನೆ, ರಾತ್ರಿ 10, 10:30ಗೆ ಇದೇ ರೋಡಲ್ಲಿ ಅವನ ಮನೆಗೆ ಬರೋದು, ಅಲ್ಲಿಂದ ಹೀಗೆ ಬಂದು ಅವನ ಮನೆಗೆ ಸೇರೋ ಅಷ್ಟರಲ್ಲಿ ಅವನ ಹೊಡೆದು ಮುಗಿಸ್ಬೇಕು ಅಂತಾನೆ ಕಿಟ್ಟಿ. ಚಿಂತೆ ಬಿಡೋಣ, 4 ಜನ ಇದ್ದೀವಿ, ಅವನು ಹೊಡೆಯೋದು ಕಷ್ಟನಾ ಅಂತಾನೆ ರೌಡಿ. ಇಲ್ಲ, ಅವನ್ನ ಒಬ್ಬನೇ ಹೊಡಿಬೇಕು, ಅದು ನೀನೇ ಅಂತಾನೆ ಕಿಟ್ಟಿ. ನಾನು ಯಾಕೆ ಅಂತಾನೆ ರೌಡಿ. ಮಹಾದೇವನ ಹೈಟು ಪರ್ಸ್ನಾಲಿಟಿಗೆ ನೀನು ಸರಿಯಾಗಿ ಮ್ಯಾಚ್ ಆಗ್ತೀಯ, ಅಕಸ್ಮಾತ್ ಯಾರೇ ನೋಡಿದರೂ ಎಲ್ರಿಗೂ ಅದು ಮಹಾದೇವನೇ ಅನ್ನಿಸ್ಬೇಕು. ಮಹಾದೇವ ಒಂಟಿ ಸಲಗ, ಗುಂಪು ಜೊತೆ ಕರ್ಕೊಂಡು ಬಂದು ಭೇಟಿ ಆಡಲ್ಲ ಅಂತಾನೆ ಕಿಟ್ಟಿ. ಸರಿ, ನಾನೇ ಎತ್ತುತ್ತೀನಿ ಅಂತಾನೆ ರೌಡಿ. ಸರಿ, ಕೆಲಸ ಮುಗಿದ ಮೇಲೆ ಕಾಲ್ ಮಾಡು ಅಂತ ಕಿಟ್ಟಿ ಹೋಗ್ತಾನೆ. ಈಚೆ ರಾಮ್ ಬಂದು ನೋಡುವಾಗ ಲಾಯರ್ ಹತ್ರ ಪ್ರೇಮ ಮಾತಾಡ್ತಿರ್ತಾಳೆ. ಅಡ್ಡ ನಿಂತ್ಕೊಂಡು ರಾಮ್ ಸ್ನೇಹನ ನೋಡಿ ಶಾಕ್ ಆಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.